ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಲವತ್ತೊಂದನೇ ಸಂಚಿಕೆ. ಸಪ್ತ ಎಚ್ಚರವಾಗಿ ಕಣ್ಣು ತೆರೆಯಲು ತನ್ನ ಕೈ ಗಟ್ಟಿಯಾಗಿ ಹಿಡಿದು ಕುಳಿತಿದ್ದ ರುದ್ರ ಕಂಡಿದ್ದ. ರೀ ಎಂದಳು. ತಟ್ಟನೆ ಕಣ್ಣು ತೆರೆದಿದ್ದ. ಏಳಲು ಪ್ರಯತ್ನ ಪಟ್ಟವಳ ಭುಜ ಬಳಸಿ ಕೂರಿಸಿದ್ದ. ತನ್ನ ಕೈಲಿದ್ದ ತಾಳಿ ಸರ ತೋರಿ, ರೀ ಈ ಸರ ಸರಿ ಮಾಡಿ ನನ್ನ ಕೊರಳಿಗೆ ಹಾಕಿ ಎಂದವಳ ಕಣ್ಣಿಂದ ನಿಂತಿದ್ದ ಹನಿ ಮತ್ತೆ ಜಾರಿತ್ತು. ಆಯ್ತು ಸರಿ ಮಾಡ್ಸಿ ಇವತ್ತೇ ಹಾಕ್ತೀನಿ, ನೀನು ಆಯಾಸ ಮಾಡ್ಕಬ್ಯಾಡ ಮಲಿಕ. ಅಲ್ಲ ಯಾಕ್ ಬರಕ್ ಹೋದೆ ಅಡ್ಲಾಗಿ, ಏನಾರ ಹೆಚ್ಚು ಕಮ್ಮಿ ಆಗಿದ್ರ ಏನ್ ಗತಿ ತುಸು ಗದರಿದ್ದ. ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಗತಿ ಅಂತ ಭಯ ಆಯ್ತು. ಗಂಡನ ಪ್ರಾಣಕ್ಕೆ ಅಪಾಯ ಬಂದಾಗ ಹೆಂಡ್ತಿ ಆದವಳು ನೋಡ್ತಾ ನಿಲ್ಲಕ್ಕೆ ಆಗತ್ತಾ ಎಂದಳು ಮೆಲ್ಲನೆ. ಹಂಗಂತ ಪ್ರಾಣ ಒತ್ತೆ ಇಟ್ಟಾರ ಎಂದ. ನಿಮ್ಮ ಪ್ರಾಣದ ಮುಂದೆ ನನ್ನ ಪ್ರಾಣ ಮುಖ್ಯ ಅಲ್ಲ ನಂಗೆ ಎಂದಳು. ಅವಳನ್ನೇ ದಿಟ್ಟಿಸಿದ. ಒಲವಿನ ಸಾಗರವೇ ಕಂಡಿತ್ತು ಆ ಪುಟ್ಟ ಕಂಗಳಲ್ಲಿ. ಕೂಸೇ ಎಚ್ರ ಆದ್ಯವ್ವ, ಹೆಚ್ಚು ನೋವಾಯ್ತೈತಾ? ನೀನ್ಯಾಕವ್ವ ಮಗಳೇ ಮಧ್ಯಕ್ ಬಂದೆ? ಈ ನನ್ ಮಗಂಗ ಇದೆಲ್ಲ ಮಾಮೂಲಿ ಕವ್ವ. ಊಟಕ್ಕಿಂತ ಹೆಚ್ಚು ಹೊಡಿ ಬಡಿ ಅಂತೇ ನಿಂತಿರದು. ಉಪ್ಪು ತಿಂದವ ನೀರು ಕುಡೀತಿದ್ದ. ನೋವು ಗೀವು ತಾಗಕಿಲ್ಲ ಈ ಮೈಗ. ನಿಂಗೇನಾರ ಹೆಚ್ಚು ಕಮ್ಮಿ ಆಗಿದ್ರ ನಿನ್ನವ್ವಂಗ ಹೆಂಗವ್ವ ಮುಖ ತೋರ್ಸಕಾಯ್ತಿತ್ತು? ನಾನ್ ಬದುಕಿದ್ದು ಸತ್ತಂಗಾಯ್ತಿತ್ತು ಕೂಸೇ ಎಂದ. ಸೋಮಪ್ಪನ ಕಣ್ಣಲ್ಲಿ ನೀರು ಇಣುಕಿತ್ತು. ಮಾವಯ್ಯ ಹಾಗೆಲ್ಲ ಹೇಳ್ಬೇಡಿ. ಅವರು ಒರಟಾದ್ರೂ ಕೆಟ್ಟವರಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ಮತ್ಯಾಕೆ ಅವರಿಗೆ ಬೇಸರ ಆಗೋ ಹಾಗೆ ಮಾತಾಡ್ತಾ ಇದ್ದೀರಾ? ನಾನಿರ್ಲಿ, ನೀವು ನೋಡಿದ್ರೂ ನಿಮ್ಮ ಮಗನಿಗಾಗಿ ಅಡ್ಡ ಬಂದೇ ಬರ್ತಿದ್ರಿ ಅಲ್ವಾ? ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ ಎಂದಳು. ಭಾಗೀರಥಿ, ಅದೆಷ್ಟು ತಾಳ್ಮೆ ಕೂಸೆ ನಿಂಗ. ಬೇಗ ಹುಷಾರಾಗ್ಬಿಡು ಮಗಳೇ, ನಿನ್ನ ಹಿಂಗ ನೋಡಕ ಆಗಕಿಲ್ಲ ಎಂದು ಸೆರಗಲ್ಲಿ ಕಣ್ಣಂಚು ಒರೆಸಿಕೊಂಡರು. ರುದ್ರ ಕೈ ಮುಂದೆ ಚಾಚಿ, ಕೊಡು ತಾಳಿ ಸರವ, ಬೇರೆ ಸರಕ್ಕ ತಾಳಿ ಪೋಣಿಸಿ ತತ್ತೀನಿ ಎಂದ. ಹಾಗೆಲ್ಲ ಈಗ ಬೇರೆ ತಾಳಿ ಸರ ತಂದು ಹಾಕಂಗಿಲ್ಲ ರುದ್ರ. ತಿರ್ಗಾ ತಾಳಿಗ ದೇವ್ರ ಮುಂದ ಪೂಜ ಮಾಡಿ ಒಳ್ಳೆ ಗಳಿಗೇಲಿ ಅವಳ ಕತ್ತಿಗೆ ಹಾಕ್ಬೇಕು. ಈಗ ತಾನೇ ಪೂಜಾರಪ್ಪಂಗ ನಿಮ್ಮಪ್ಪ ಫೋನ್ ಮಾಡಿ ಕೇಳುದ್ರು, ಒಂದ್ವಾರ ಒಳ್ಳೆ ದಿನ ಇಲ್ಲ ಮರು ಮಾಂಗಲ್ಯ ಧಾರಣೆ ಮಾಡಕ್ಕ ಅಂದ್ರು. ಬೇರೆ ಸರ ಪೋಣ್ಸಿ ಒಂದ್ವಾರ ಆದ್ಮ್ಯಾಲ ಮುತ್ತೈದೆರ್ ಕೈಲಿ ಪೂಜೆ ಮಾಡ್ಸಿ ಹಾಕ್ಬೇಕು ಎನ್ನಲು ಸಪ್ತ ಮತ್ತೆ ಬಿಕ್ಕಿದಳು. ಅವ್ವಾ ಇದೆಲ್ಲ ಯಾಕವ್ವಾ ಎಂದ ಅಸಹನೆಯಿಂದ. ಅವನಿಂದ ಮಡದಿ ಕಣ್ಣೀರು ನೋಡಲಾಗುತ್ತಿಲ್ಲ.
ಇದ್ಯಾಕ ಅಂದ್ರ ಮಾಡಿದ್ದೀಯಲ್ಲ ಗನಂದಾರಿ ಕೆಲಸವ ಅದ್ಕ. ಈಗ ಸಪ್ತನ ಅವಳ ತವರು ಮನೆಗ ಕರಕಂಡು ಹೋಗಿ ಬುಟ್ಬರಬೇಕು. ಖಾಲಿ ಕತ್ನಾಗ ಗಂಡನ್ಮನ ಹೊಸ್ಲು ದಾಟಂಗಿಲ್ಲ. ತಾಳಿ ತಿರುಗ ಕತ್ಕ ಹಾಕುದ್ಮೇಲೆ ಮನೆಗ ಕರಕಬರಬೇಕು ಎಂದರು ಸೋಮಪ್ಪ. ಅವರ ಮಾತಿಗೆ ಸಪ್ತ ಕಣ್ಣೀರು ಹೆಚ್ಚಾಯ್ತು. ಅದ ಕಂಡವ ಅದೆಲ್ಲ ಬ್ಯಾಡ ಈಗ ಮನೆಗ ಹೋಯ್ತಿವ್ನಿ ನನ್ ಹೆಂಡ್ತಿ ಕರ್ಕಂಡು ಎಂದ ಬುಸುಗುಡುತ್ತ. ಬರೀ ಇದೇಯ ನಿಂದು ಖಾಲಿ ಕತ್ನಾಗ ಮನೆಗ ಬಂದ್ರ ಶ್ರೇಯಸ್ಸಲ್ಲ. ಒಳ್ಳೆ ಗಳಿಗೆ ಬುಟ್ಟು ಯಾವ್ಯಾವ ಸಮಯದಲ್ಲೋ ತಾಳಿ ಕತ್ಕ ಹಾಕಂಗೂ ಇಲ್ಲ. ಮಗ ನೊಂದ್ಕತಾವಳ ಅಂತ ನಮ್ಗೂ ಗೊತ್ತು. ಆದ್ರ ಇದೆಲ್ಲ ನಿಮ್ ಒಳ್ಳೇದ್ಕ ತಿಳ್ಕ ಒಸಿ ತಾಳ್ಮತಕ ಎಂದರು ಸೋಮಪ್ಪ. ಭಾಗೀರಥಿ, ಸಪ್ತ ನಾವು ನಿಮ್ ಒಳ್ಳೇದ್ಕ ಹೇಳ್ತಾವಿ ನಾವ್ ಹೇಳ್ದಂಗ ಕೇಳವ್ವ ಎನ್ನಲು ಸರಿ ಎಂದು ತಲೆ ಆಡಿಸಿದಳು. ರುದ್ರ ತಾಳಿಸರ ಜೇಬಿಗೆ ಸೇರಿಸಿ ಮುಖ ದುಮ್ಮಿಸಿ ನಿಂತ. ಸಪ್ತ ಕಣ್ಣಿಂದ ಹನಿ ನಿಲ್ಲದೆ ಜಾರುತ್ತಿತ್ತು. ಡಿಸ್ಚಾರ್ಜ್ ಮಾಡಿಸಿ ಸಪ್ತ ತವರಿನತ್ತ ಹೊರಟರು ರುದ್ರನ ಗೆಳೆಯನ ಕಾರ್ನಲ್ಲಿಯೇ. ದಾರಿಯುದ್ದಕ್ಕೂ ಸಪ್ತ ಕಂಗಳು ಕೊಳಗಳಾದರೆ ರುದ್ರನ ಹೃದಯ ಹಿಂಡುತ್ತಿತ್ತು. ತನ್ನ ತಮ್ಮನನ್ನ ಒರಗಿ ಕುಳಿತುಬಿಟ್ಟಳು ಮೌನಕ್ಕೆ ಶರಣಾಗಿ. ಮನೆಗೆ ಬಂದ ಮಗಳ ನೋಡಿ ಶೈಲಾರು ಗಾಬರಿ ಬಿದ್ದರು. ಸೋಮಪ್ಪ ಭಾಗೀರಥಿ ಇಬ್ಬರೂ ವಿಷಯ ವಿವರಿಸಿ ಹೇಳಿ ಸಮಾಧಾನ ಮಾಡಿದ್ದರು. ಆದರೂ ಹೆತ್ತ ಕರುಳು ನೊಂದುಕೊಂಡು ಕಣ್ಣೀರಾಕಿತ್ತು ಮಗಳ ನೋವು ಕಂಡು. ಕಾವ್ಯ ಕೂಡ ಬಿಕ್ಕಲು ಸಪ್ತಳೇ ಸಮಾಧಾನ ಮಾಡಿದ್ದಳು. ಸೋಮಪ್ಪ ಭಾಗೀರಥಿ ವಾರದ ನಂತರ ಮರುಮಾಂಗಲ್ಯ ಧಾರಣೆ ಬಗ್ಗೆ ತಿಳಿಸಿ ಹೊರಟರು. ರುದ್ರ ಅಲ್ಲಿಯೇ ಉಳಿದ. ರಾತ್ರಿ ಶೈಲಾರು ಮಗಳಿಗೆ ಊಟ ಮಾಡಿಸಿದ್ದರು. ರುದ್ರ ಹಸಿವಿಲ್ಲದೆ ಹೋದರೂ ಅನ್ನಕ್ಕೆ ಗೌರವ ಕೊಟ್ಟು ಹೊಟ್ಟೆಗೆರಡು ತುತ್ತು ಇಳಿಸಿದ್ದ. ಸಪ್ತ ಮಲಗಿದರೆ ರುದ್ರ ಅವಳ ತಲೆ ನೇವರಿಸುತ್ತ ಉಳಿದ. ಮಧ್ಯರಾತ್ರಿ ಸಪ್ತ ಎಚ್ಚರವಾಗಲು ರುದ್ರ ಕುಳಿತೇ ಇರುವುದು ಕಂಡಿತ್ತು. ಅವನಿಗೆಷ್ಟು ನೋವಾಗಿದೆ ಅಂದಾಜಿದೆ ಅವಳಿಗೆ. ಹೇಳದೆ ಬಲ್ಲಳು ಗಂಡನ ಪ್ರೇಮವ. ರುದ್ರನ ಕೈ ಹಿಡಿದು ರೀ ಮಲಗದೆ ಯಾಕೆ ಕುಳಿತಿರೋದು ನೀವು? ಬೆಳಗ್ಗೆ ಆಗಿದ್ರಲ್ಲಿ ನಿಮ್ಮ ತಪ್ಪಿಲ್ಲ. ಪುಣ್ಯಕ್ಕೆ ಯಾರ ಪ್ರಾಣಕ್ಕೂ ಅಪಾಯ ಆಗಲಿಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳೋಣ. ಮಾವಯ್ಯ ಅಪಾಯ ನೆನೆದು ಹಾಗೆಲ್ಲ ಹೇಳಿದ್ದಾರೆ ಅಷ್ಟೆ. ಅವರ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಯೋಚನೆ ಮಾಡ್ಬೇಡಿ ಎಲ್ಲ ಸರಿಹೋಗತ್ತೆ. ಮಲಗಿ ನಿದ್ದೆ ಮಾಡಿ. ಬನ್ನಿ ಎಂದಳು. ಅವಳ ಕೆನ್ನೆ ಸವರಿದವ ನಿನ್ನಂಥ ಹೂವಿನಂಥ ಹೆಣ್ಣು ನನ್ನಂಥ ಕಲ್ಬಂಡೆಯಂಥ ಗಂಡನ್ನ ಮದುವೆ ಆಗ್ಬಾರ್ದಿತ್ತು ಅಂತ ಅನಿಸಿಲ್ವಾ ನಿಂಗ ಎಂದ. ಉಹುಂ ನಂಗೆ ಹಾಗೆಲ್ಲ ಅನಿಸಿಲ್ಲ. ಮದುವೆಗೂ ಮೊದಲು, ಮದುವೆಯ ಹೊಸತರಲ್ಲಿ ನಿಮ್ಮನ್ನ ನೋಡಿ ಭಯ ಹೆಚ್ಚೇ ಆಗ್ತಿತ್ತು. ಆದರೆ ಇವರನ್ನ ಯಾಕೆ ಮದುವೆ ಆದೆ ಅಂತೆಲ್ಲ ಒಂದು ಕ್ಷಣಕ್ಕೂ ಅನಿಸಿಲ್ಲ ನಂಗೆ. ನೀವೇನು ಕಲ್ಲಿನಂಥ ಗಂಡ ಅಲ್ಲ. ಒರಟು ಅಷ್ಟೆ, ಕೆಟ್ಟವರಲ್ಲ ಅಂತ ಗೊತ್ತಿದೆ ಎಂದು ಗಂಡನ ಎದೆಗಪ್ಪಿ ಮಲಗಿದಳು. ರುದ್ರನ ಮನಕ್ಕೆ ಒಂದು ಸಣ್ಣ ಸಮಾಧಾನ. ಕಣ್ಣು ಮುಚ್ಚಿ ಮಲಗಿದ.
ಬೆಳಗ್ಗೆ ಎದ್ದವನಿಗೆ ಹೊಡೆದಾಟದ ಪ್ರಯುಕ್ತ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕೆಂದು ಕರೆ ಬಂದಿತ್ತು. ಸಪ್ತಗೆ ಹೇಳಿ ಹೊರಟ. ಜೋಪಾನ ಎಂದು ಹೇಳಿ ಕಳುಹಿಸಿಕೊಟ್ಟಳು. ರುದ್ರನಿಗೆ ಅದೇನು ಹೊಸದಲ್ಲ ಹೊಡೆದಾಟ, ಪೊಲೀಸ್ ಸ್ಟೇಷನ್. ಆಗಾಗ ಸುತ್ತಿಯೇ ಇದ್ದ. ಈಗಲೂ ಮಾದ ಎಳನೀರಲ್ಲಿ ಮದ್ದಾಕಿ ಕೊಟ್ಟದ್ದು ಹೇಳಿ ಬುಸುಗುಟ್ಟಿದ್ದ. ರುದ್ರನ ಪರವಾಗಿಯೇ ಹೆಚ್ಚು ಜನ ಸೇರಿದ್ದರು. ಜೊತೆಗೆ ಕಾಳಿ ಕೆಟ್ಟತನ, ನಿಂಗ ಮತ್ತು ಮಾದನ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೂಡ ಇರಲಿಲ್ಲ ಯಾರಲ್ಲಿಯೂ. ಮೊದಲು ಪಂಚಾಯಿತಿ ಸೇರಿ ನಂತರ ಪೊಲೀಸ್ ಸ್ಟೇಷನ್ಗೂ ಹೋಗಿ ಬಂದಿದ್ದರು. ಸಪ್ತಳಿಗೂ ಪೆಟ್ಟು ಆಗಿದ್ದ ಕಾರಣ ನಿಂಗ ಮಾದ ಮಾತಾಡಲಾಗದೆ ಉಳಿದರು. ಕಾಳಿ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದ. ಪಂಚಾಯಿತಿ, ಸ್ಟೇಷನ್ ಎಲ್ಲ ಅಲೆದು ರುದ್ರ, ಸೋಮಪ್ಪ, ಜಗ್ಗ ಮನೆಗೆ ತಲುಪಿದಾಗ ರಾತ್ರಿ ಆಗಿತ್ತು. ಸೋಮಪ್ಪ ಇನ್ನೂ ಕೋಪದಲ್ಲೇ ಇದ್ದರು. ನಾಳೀಕ ನಾನೇ ನನ್ ಸೊಸೆಯ ಆಸ್ಪತ್ರೆಗ ಕರ್ಕಂಡ್ ಹೋಗಿ ಬತ್ತೀನಿ ಎಂದರು. ನಾನೇ ಒಯ್ತೀನಿ ಎಂದ ರುದ್ರ. ನಂಗೊಸಿ ಕೆಲ್ಸ ಅದ, ಅದೇ ಊರಲ್ಲಿ ಒಯ್ತವ್ನಿ. ಹಂಗ ಮಗನ ಆಸ್ಪತ್ರೆಗ ಕರ್ಕಂಡ್ ಹೋಗ್ಬತ್ತೀನಿ. ನಿನ್ ಕೆಲ್ಸ ನೋಡು. ಒತ್ತಾರಿಕ ದೀಪುವ ಸ್ಕೂಲ್ಗ ಬುಟ್ಟು ನಾನ್ ಒಯ್ತೀನಿ ಎಂದರು. ಅವರ ಮುಖದಲ್ಲಿ ರುದ್ರನ ಮೇಲೆ ಕೋಪ ಸ್ಪಷ್ಟವಾಗಿ ಕಾಣುತ್ತಿತ್ತು. ರುದ್ರ ಏನೋ ಹೇಳಲು ಮುಂದಾದವನ ಭುಜ ಅದುಮಿ ಸುಮ್ಮನಾಗಿಸಿಬಿಟ್ಟರು ಅವನವ್ವ. ದವಡೆ ಬಿಗಿದು ಕುಳಿತ. ಮಧ್ಯಾಹ್ನ ಊಟ ಮಾಡಿಲ್ಲದವರಿಗೆ ಭಾಗೀರಥಿ ಊಟ ಬಡಿಸಿದ್ದರು. ಸಪ್ತ ಕೈ ರುಚಿ ನೆನಪಾಯ್ತು ರುದ್ರನಿಗೆ. ತಿಂದು ಕೋಣೆ ಸೇರಿದ. ಕೋಣೆಯ ಪ್ರತಿ ವಸ್ತುಗಳಲ್ಲಿಯೂ ಸಪ್ತಳ ಕಂಪೇ ಪಸರಿಸಿತ್ತು. ಹಾಸಿಗೆ ಒಂಟಿಯಾಗಿ ಉರುಳಿದವನಿಗೆ ಸಪ್ತ ಇನ್ನಿಲ್ಲದಂತೆ ನೆನಪಲ್ಲಿಯೇ ಕಾಡಿದ್ದಳು. ಎದ್ದು ಕುಳಿತ. ಅವಳ ಪುಸ್ತಕಗಳ ರಾಶಿ ಕಂಡವು. ಎದ್ದು ಪುಸ್ತಕವೊಂದನ್ನು ತೆರೆದು ನೋಡಿದ. ಕೆಲಸದಲ್ಲೆಷ್ಟು ಶಿಸ್ತೋ ಓದುವುದರಲ್ಲೂ ಅಷ್ಟೇ ಶಿಸ್ತು ಅವಳಲ್ಲಿ. ಮುದ್ದಾಗಿ ಬರೆದ ಅಕ್ಷರಗಳು ಕಣ್ಣಿಗೆ ಕಂಡವು. ಹಿಂದೊಮ್ಮೆ ಪುಸ್ತಕದ ನಡುವೆ ತನ್ನದೇ ಭಾವಚಿತ್ರ ಬಚ್ಚಿಟ್ಟುಕೊಂಡಿದ್ದ ಮಡದಿಯ ನೆನಪಾಗಿ ತುಟಿಯಂಚು ಅರಳಿತ್ತು. ಪುಸ್ತಕ ಬದಿಗಿಟ್ಟು ಬೆಳಗ್ಗೆ ಕರೆ ಮಾಡಿದ ಮಡದಿ ಜೊತೆ ಮಾತಾಡಲೂ ಆಗದೆ ಪಂಚಾಯಿತಿ ಜಂಜಾಟ ನೆನೆದು ತನ್ನವಳಿಗೆ ಕರೆ ಮಾಡಿದ್ದ. ಬೆಳಗ್ಗೆಯಿಂದ ಅವಳ ಯೋಚನೆಯೆಲ್ಲ ಗಂಡನ ಮೇಲೆಯೇ. ಕರೆ ಕೂಡ ಮಾಡಿದ್ದಳು. ಕರೆ ಮಾಡಲು ಅವ ಪಂಚಾಯಿತಿಯಲ್ಲಿರುವೆ, ನಂತರ ಕರೆ ಮಾಡುವೆ ಎಂದವನ ಕರೆಯನ್ನೇ ಕಾದು ಸುಸ್ತಾಗಿದ್ದಳು. ಈಗ ಮಲಗಲೂ ಆಗದೆ ಒದ್ದಾಡುವಾಗ ಅವಳ ಫೋನ್ ಶಬ್ದ ಮಾಡಿತು. ಅವ್ವನ ಮಗ್ಗಲಲ್ಲಿ ಮಲಗಿದ್ದವಳಿಗೆ. ಅಕ್ಕಾ, ಭಾವ ಫೋನ್ ಮಾಡಿದ್ದಾರೆ ಎಂದು ಫೋನ್ ನೀಡಲು ಫೋನ್ ಪಡೆದು ಕೋಣೆಗೆ ನಡೆದವಳು.
ಹೇಳಿರಿ, ಮನೆಗೆ ಬಂದ್ರಾ? ಏನೂ ತೊಂದ್ರೆ ಇಲ್ಲ ಅಲ್ವಾ? ಊಟ ಮಾಡಿದ್ರಾ? ಎಂದಳು ಒಂದೇ ಉಸಿರಿಗೆ. ಒಸಿ ಸಮಾಧಾನ ತಗ. ಏನೂ ತೊಂದ್ರೆ ಇಲ್ಲ. ಊಟ ಈಗಷ್ಟೇ ಮಾಡಿವ್ನಿ. ಸರಿಯಾ ನೀನೇಳು ನೋವು ಹೆಂಗಿದ್ದು? ಒಸಿ ಪರ್ವಾಗಿಲ್ವಾ? ಊಟ ಮಾಡಿದ್ಯೋ ಇಲ್ವೋ ಎಂದ. ಊಟ ಆಯ್ತು. ನೋವೇನು ಹೆಚ್ಚಿಲ್ಲ ಎಂದಳು. ಸರಿ ಮಲ್ಗು ಎಂದ. ಹೂಂ ಎಂದಳಷ್ಟೇ. ಒಂದೆರಡು ನಿಮಿಷ ಇಬ್ಬರೂ ಮೌನ ತಳೆದರು. ಏನಾದ್ರೂ ಹೇಳದು ಇದ್ದಾ ಎಂದಿದ್ದ. ನಾಳೆ ಬರ್ತೀರಾ ಎಂದಳು. ನಿನ್ ಮಾವಯ್ಯ ನಾನೇ ಒಯ್ತೀನಿ ನಾನೇ ನನ್ ಸೊಸೆಯ ಆಸ್ಪತ್ರೆಗ ಕರ್ಕಂಡ್ ಒಯ್ತೀನಿ ನೀನು ಹೋಗದ್ ಬ್ಯಾಡ ಅಂತ ಹೇಳವ್ರ. ಅವರೇ ಬತ್ತಾರ. ನೀನ್ ಮೊದ್ಲು ಹುಷಾರಾಗು. ಅದೇನೋ ಒಂದು ವಾರವಂತ ಅದ್ ಕಳೀಲಿ. ತಾಳಿ ಹಾಕಿದ್ಮ್ಯಾಲ ಮನೆಗ್ ಬರವ ಇಬ್ರುವೆ. ಈಗ ಜಾಸ್ತಿ ಮಾತಾಡಿ ನೋವು ಮಾಡ್ಕಬ್ಯಾಡ. ನಾನೆಲ್ ಹೋದನು ಬತ್ತೀನಿ. ನೆಮ್ದಿಯಾಗಿ ಮಲಗಿ ನಿದ್ದ ಮಾಡು. ಹೊಟ್ಟತುಂಬ ಊಟ ಮಾಡಿ ಹುಷಾರಾಗು. ಯೋಚ್ನೆ ಮಾಡದು ಅಳದು ಮಾಡ್ಬ್ಯಾಡ. ಕಾವ್ಯನ್ನ ಕೇಳ್ಕತೀನಿ. ಅಳದು ಗಿಳದು ಮಾಡ್ದೆ ಅಂತ ಗೊತ್ತಾದ್ರ ವಾರಾದ್ರೂ ಬರಾಕಿಲ್ಲ ಅತ್ಲಾಗ ಎನ್ನಲು ರೀ ಎಂದು ರಾಗ ಎಳೆದಳು. ಅಳಲ್ಲ ನೀವು ಬನ್ನಿ ಎಂದಳು. ಆಯ್ತು ಈಗ ಹೊತ್ತಾಯ್ತು ಮಲ್ಗು ಹೋಗು ಎಂದ. ನೀವು ಮಲಗಿ ಎಂದಳು. ಹೂಂ ಎಂದು ಫೋನಿಟ್ಟು ಎರಡೂ ಕೈಗಳನ್ನು ಹಿಂದಲೆಗೆ ಕೊಟ್ಟು ಅಂಗಾತ ಮಲಗಿದ. ಎದೆ ಮೇಲೆ ಎದೆಯೊಳಗೆ ಖಾಲಿತನ ಕಾಡಿತು. ಆರು ತಿಂಗಳೇ ಇನ್ನೂ ತುಂಬಿಲ್ಲ. ಆಗ್ಲೇ ಇವಳಿಲ್ದೆ ನಾನಿಲ್ಲ ಅನ್ನಿಸ್ತಾದಲ್ಲ ಅದೇನ್ ಮಾಯೇನ? ಕಲ್ಯಾಣವೇ ಬ್ಯಾಡ ಅಂದವನ ಇವತ್ತು ತಿರ್ಗ ಕಲ್ಯಾಣ ಆಗಕ್ಕ ದಿನ ಲೆಕ್ಕ ಹಾಕಂಗ ಮಾಡವಳ. ಹೆಣ್ಮಕ್ಳಿಂದ ಮಾರ್ ದೂರ ಇದ್ದವನ ಅದೆಂಗ ನನಗೇ ಗೊತ್ತಿಲ್ದೆ ಬದಲಿಸಿಬುಟ್ಲಲ್ಲ. ಒಂದು ಕಲ್ಯಾಣ ಆಗಿಯೇ ನನ್ನೇ ಆವರಿಸಿಬುಟ್ಟವಳ. ಈಗ ಇನ್ನೊಂದ್ ಕಲ್ಯಾಣ ಆಗಿ ನನ್ನ ಇನ್ನೇನ್ ಮಾಡಾಳೋ. ನೀನು ಪ್ರತಿಕ್ಷಣ ನನ್ ಜೊತ್ಗೆ ಇರ್ಬೇಕು ಅನ್ನಿಸ್ತಾದ. ನೀನಿಲ್ದ ಈ ದಿನವೇ ಜಿಗುಪ್ಸೆ ಹುಟ್ಟಿಸ್ತಾದ. ಏನಾರ ಆಗ್ಲಿ ನೀನು ನನ್ ಕೂಟೆ ಇರ್ಲೇಬೇಕು. ನೀನೇ ಹೋಯ್ತೀನಿ ಅಂದ್ರೂ ನಾ ಬುಡಾಕಿಲ್ಲ. ನನ್ ಜೀವ ಇರಾಗಂಟ ನೀನು ಈ ರುದ್ರಂಗ ಸೇರಿದವಳು ಅಷ್ಟೇ ಎಂದು ಮಗ್ಗಲು ಬದಲಿಸಿ ಮಲಗಿದ. ಸಪ್ತಳಿಗೂ ಗಂಡನ ನೆನಪೇ. ತನ್ನವನ ಎದೆಬಡಿತದ ಪ್ರತಿ ಮಿಡಿತ ತನಗಾಗಿ ಎಂದು ಅದೇ ಬಡಿತ ಕೇಳುತ್ತ ನಿದ್ದೆಗೆ ಜಾರುವ ಅವಳಿಗೆ ಇಂದು ನಿದ್ದೆ ಸುಳಿಯುತ್ತಿಲ್ಲ. ಇನಿಯನ ದೂರ ಇರುವಿಕೆ ಇಷ್ಟೊಂದು ಕಹಿ ಎಂದು ಅರಿವಾಗುತ್ತಿದೆ ಈಗ. ಇನ್ನಿಲ್ಲದಂತೆ ಕಾಡುತ್ತಿರುವ, ಕನಿಷ್ಠ ನಗು ಕೂಡ ಸೂಸದ ಮನದೊಡೆಯ. ಕೈಕೈ ಹಿಡಿದು ಸುತ್ತಾಡದ ಜೋಡಿಗಳಿವರು. ಗಂಟೆಗಟ್ಟಲೆ ಮಾತಾಡದ ಪ್ರೇಮಿಗಳಿವರು. ಪ್ರೇಮ ನಿವೇದನೆ ಇಲ್ಲದ ಪ್ರೇಮವಿದು. ಆಣೆ ಪ್ರಮಾಣ ಮಾಡದ ನಂಬಿಕೆ ಇವರದು. ಇಷ್ಟ ಕಷ್ಟಗಳನ್ನು ಹಂಚಿಕೊಳ್ಳದ ಪತಿ ಪತ್ನಿ ಇವರು. ಆದರೂ ಈ ದೂರ ವಿರಹದ ಬಿಸಿ ತಟ್ಟುತ್ತಿದೆ. ಹತ್ತಿರಾಗಲು ಮನ ಬಯಸುತ್ತಿದೆ. ದರ್ಶನಕ್ಕಾಗಿ ಕಂಗಳು ಹಾತೊರೆಯುತ್ತಿವೆ.
ಪ್ರೇಮ ಕಲ್ಯಾಣದ ಘಳಿಗೆ ಕಾಯುತ್ತಿವೆ. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ.